ಅಪರ್ಣ ಶವ ನೋಡಿ ಕುಸಿದು ಬಿದ್ದಿದ್ದಾರೆ ಅಂತಲೇ ಕೂಡ ಹೇಳ್ಬೋದು ಸೃಜನ್ ಲೋಕೇಶ್ ಅವರು. ಹೌದು, ಅಪರ್ಣ ಶವದ ಮುಂದೆಯೇ ಕುಸಿದು ಬಿದ್ದಿದ್ದಾರೆ, ಹಾಗೆ ಕಣ್ಣೀರು ಕೂಡ ಹಾಕಿದ್ದಾರೆ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ ಅಂತ ನಮ್ಮ ಚಾನಲ್ ಕೊಟ್ಟರೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಸೃಜನ್ ಲೋಕೇಶ್ ಹಾಗೂ ಅಪರ್ಣ ಒಳ್ಳೆ ಸ್ನೇಹಿತರು ಅಂತಲೂ ಕೂಡ ಹೇಳ್ಬೋದು. ಮಜಾ ಟಾಕೀಸಿಂದ ಅಂತೂ ಒಳ್ಳೆ ಬಾಂಡಿಂಗ್ ಕೂಡ ಬೆಳೆಯಿತು. ಆ ಮಜಾ ಟಾಕೀಸ್ನಲ್ಲಿ ಒನ್ ಆ್ಯಂಡ್ ಓನ್ಲಿ ಲಕ್ಷ್ಮಿಯಾಗಿ ಪಾತ್ರ ನಿರ್ವಹಿಸಿದಂಥ ಅಪರ್ಣ ಅವರ ಕಾಲು ಎಳೀತಿದ್ದರಲ್ಲೇ ಸೃಜನ್ ಲೋಕೇಶ್ ಅವರು ಕಾಲ ಕಳೆಯುತ್ತಿದ್ದರು. ತುಂಬಾ ಅದ್ಭುತವಾಗಿ ಕೂಡ ಮೂಡಿ ಬರ್ತಿತ್ತು ಇದು. ಅಂಥದ್ದನ್ನು ಇವತ್ತು ನೆನೆಸ್ಕೊಂಡು ಕಣ್ಣೀರು ಕೂಡ ಹಾಕಿದ್ದಾರೆ. ಹಾಗೆ ತುಂಬಾ ಬೇಸರ ಕೂಡ ವ್ಯಕ್ತಪಡಿಸಿದ್ದಾರೆ. ಹೌದು, ಇಷ್ಟು ಬೇಗ ಈ ಥರ ಬಿಟ್ಟು ಹೋಗ್ತೀನಿ ಅಂತ ಅಂದ್ಕೊಂಡಿಲ್ಲ, ದಯವಿಟ್ಟು ಎದ್ದೇಳುವರು, ಈಗಲೇ ಎದ್ದೇಳುವರು ಅಂತೇಳಿ ಅವರು ಅಲ್ಲಿ ಗೋಳಾಡ್ತಾ ಇದ್ದಿದ್ದನ್ನು ನೋಡಿ ಎಂಥವರು ಕೂಡ ಕರುಳು ಹಿಂಡುವಂಥ ದೃಶ್ಯ ಅಂತಲೂ ಕೂಡ ಹೇಳ್ಬೋದು. ಸೃಜನ್ ಲೋಕೇಶ್ ತುಂಬಾ ಕಣ್ಣೀರು ಹಾಕಿದ್ರು ಅಂತ ಸಹ ಹೇಳ್ಬೋದು. ಇನ್ನು ಸೃಜನ್ ಲೋಕೇಶ್ ಮತ್ತು ಅಪರ್ಣ ಅವರು ಇತ್ತೀಚೆಗೆ ತಾನೇ ಮಾತಾಡಿಕೊಂಡಿದ್ರಂತೆ. ಹೌದು, ಮಜಾ ಟಾಕೀಸ್ ಮತ್ತೆ ನಾನು ಸೀಸನ್ 5ನ ಶುರು ಮಾಡ್ತೀನಿ, ಅದಕ್ಕೆ ಒನ್ ಆ್ಯಂಡ್ ಓನ್ಲಿ ವರಲಕ್ಷ್ಮಿ ಯಾವತ್ತಿದ್ರು ನೀನೇ, ಆ ಪಾತ್ರ ನೀನಿಗೆ ಬಿಟ್ಟು ಇನ್ಯಾರಿಗೂ ಕೂಡ ಸೂಟ್ ಆಗೋದಿಲ್ಲ ಅಂತ ಹೇಳಿದ್ರಂತೆ. ಅಲ್ಲಿ ಗಂಟ ನಾನು ಬದುಕಿರ್ತೀನಿ ಇಲ್ವೋ ಅಂತಲೂ ಕೂಡ ವರಲಕ್ಷ್ಮಿ ಅವರು ಹೇಳಿದ್ರಂತೆ. ಇದನ್ನು ಕೇಳಿ ಇವತ್ತು ನೆನಪಿಸ್ಕೊಂಡು ಕಣ್ಣೀರು ಕೂಡ ಹಾಕುತ್ತಿದ್ದಾರೆ ಸೃಜನ್ ಲೋಕೇಶ್ ಅವರು. ಆಗ ನೀವೇನಂತೀರಾ ಇದ್ರ ಬಗ್ಗೆ ಕಮೆಂಟ್.